ಏನಾಯ್ತು ಅತ್ತೆಮ್ಮ? ಮೋಹಿನಿ ಆಡೋ ಆಟ ತಿರುಗ್ ಬಿತ್ತಾ?
ನನ್ನ ಅನುಮಾನ ನಿಜ ಆಯ್ತು. ಈಗ ನೀನು ದೈವಿಕಳೆಲ್ಲ ಸರ್ಪಣಿಕ ಅಂತ ಈ ವಿಷಯ ಎಲ್ರಿಗೂ ಗೊತ್ತಾಗೇ ಆಗುತ್ತೆ.
ಹಾಗಿದ್ರೆ ನಡಿ, ಇಬ್ರು ಹೇಳೋಣ. ನೀವ್ ಹೇಳಿ ನಾನ್ ಸರ್ಪಣಿಕ ಅಂತ, ಮತ್ತೆ ಸರ್ಪಣಿಕ ಹೇಗಾದೆ ಅಂತ ನಾನ್ ಹೇಳ್ತೀನಿ. ಅದಕ್ ಕಾರಣ ಯಾರು ಅಂತಾನೂ ಹೇಳ್ತೀನಿ. ನಾನ್ ಹೇಳ್ತೀನಿ ನಾನ್ ಸರ್ಪಣಿಕ ಆಗಿದ್ದು ಈ ಮೋಹಿನಿ ನಮ್ಮಮ್ಮನ್ನ ಸಾಯಿಸಿದ್ದಕ್ಕೆ ಅಂತ. ಒಂದ್ಸಲ ನೀನೇ ಯೋಚನೆ ಮಾಡು ಮೋಹಿನಿ, ಈ ವಿಷಯ ಎಲ್ಲ ಅಂಶಗೇನಾದ್ರೂ ಗೊತ್ತಾದ್ರೆ ಅವನ್ ದೃಷ್ಟಿಲಿ ನೀನ್ ಎಷ್ಟು ಕೀಳಾಗ್ತೀಯ ಅಂತ.